ಹಾಸನದಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಸಾವಾಗಿದೆ. ಹೃದಯಾಘಾತದಿಂದ ಐವತ್ತು ವರ್ಷದ ಲೇಪಾಕ್ಷಿ ಸಾವನ್ನಪ್ಪಿದ್ದಾರೆ. ನಲವತ್ತೊಂದು ದಿನಗಳಲ್ಲಿ ಒಟ್ಟು ಹತ್ತೊಂಬತ್ತು ಮಂದಿ ಹೃದಯಾಘಾತದಿಂದ ಮರಣ. ಹಾಸನದ ಬೇಲೂರಿನ ಜೆಪಿ ನಗರದ ನಿವಾಸಿ ಇವರು ಲೇಪಾಕ್ಷಿ. ಬೇಲೂರಿನ ತಾಲೂಕು ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ ಲೇಪಾಕ್ಷಿ. ಹಾಗಾದ್ರೆ ಏನಾಗ್ತಾ ಇದೆ ಹಾಸನದಲ್ಲಿ? ಸೊ ಪ್ರತಿಯೊಂದು ಹಂತ ಹಂತದಲ್ಲೂ ಕೂಡ ನಾವು ಗಮನಿಸಲೇಬೇಕಾಗತ್ತೆ. ಫುಡ್ ಇರ್ಬೋದು, ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ. ಈಗ ಮತ್ತೆ ಐವತ್ತು ವರ್ಷದ ಲೇಪಾಕ್ಷಿ ಸಾವನ್ನಪ್ಪಿದ್ದಾರೆ. ನಲವತ್ತೊಂದು ದಿನಗಳಲ್ಲಿ ಹತ್ತೊಂಬತ್ತು ಮಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಫೋಟೋಸನ್ನು ಕೂಡ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಇವರೇ ಲೇಪಾಕ್ಷಿ, ಐವತ್ತು ವರ್ಷ. ಹಾಗಾದ್ರೆ ಏನಾಗ್ತಾ ಇದೆ ಹೃದಯಾಘಾತ? ಅದು ಕೂಡ ಹಾಸನದಲ್ಲೇ, ಹಾಸನದಲ್ಲೇ ಅತಿ ಹೆಚ್ಚಾಗ್ತಾ ಇದೆ. ಇವತ್ತು ಮತ್ತೊಬ್ಬರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ನಲವತ್ತೊಂದು ದಿನಗಳಲ್ಲಿ ಹತ್ತೊಂಬತ್ತು ಮಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಸರ್ಕಾರ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕಿದನ್ನೆಲ್ಲ. ಇರ್ತಾರೆ, ಅದ್ರ ಬಗ್ಗೆ ಕುಲಂಕುಷವಾಗಿ ತನಿಖೆ ಮಾಡಬೇಕಾಗತ್ತೆ, ಸಾಕಷ್ಟು ಅದ್ರ ಬಗ್ಗೆ ಎಕ್ಸ್ಪೆರಿಮೆಂಟ್ಗಳು ಮಾಡಬೇಕಾಗತ್ತೆ, ಎಕ್ಸ್ಪರ್ಟ್ಗಳಿರ್ತಾರೆ, ಅವ್ರ ಬ ಅವ್ರ ಹತ್ರ ಹೋಗಿ ವಿಚಾರಣೆ ನಡೆಸಬೇಕಾಗತ್ತೆ, ಕರೆಸ್ಬಿಟ್ಟು ಮಾತಾಡ್ಬೇಕಾಗತ್ತೆ ಏನಾಗ್ತಾ ಇದೆ ಅಂತ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಖುಷ್ವಂತ್. ಈಗ ಫೋನ್ ಸಂಪರ್ಕದಲ್ಲಿ ಖುಷ್ವಂತ್, ಏನ್ ಅಪ್ಡೇಟ್ಸ್ ಕೊಡ್ತೀರಿ ವಿಚಾರವಾಗಿ?
ಆ ಈಗಾಗಲೇ ಏನು ಹಾಸನದಲ್ಲಿ ಹೃದಯಾಘಾತಕ್ಕೆ ಈಗ ಲೇಪಾಕ್ಷಿ, ಬೇಲೂರು ಮೂಲದ ಲೇಪಾಕ್ಷಿ ಅನ್ನುವರು ಹೃದಯಾಘಾತದಿಂದ ಮೃತಪಟ್ಟರು ಅನ್ನುವಂತ ಮಾಹಿತಿ. ಆದ್ರೆ ಇದರ ಜೊತೆಗೆ ಇನ್ನೊಂದು ಅಪ್ಡೇಟ್ ಅಂದ್ರೆ ಈಗ ಲೇಪಾಕ್ಷಿ ಅವರ ಜೊತೆ ಜೊತೆಗೆ ಈಗ ಹಾಸನದ ಹೊಳೆನರಸೀಪುರ ಮೂಲದ ಹೊಳೆನರಸೀಪುರ ಮೂಲದ ಯೋಗೇಶ್ ಎಂಬುವರು ಕೂಡ ಹಾಸನದಲ್ಲಿ ಈಗ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಇವರು ಬೈಕಿನಲ್ಲಿ ಬರ್ಬೇಕಾದ್ರೆ ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ ಅನ್ನುವಂಥದ್ದು. ಇದರ ಜೊತೆಗೆ ಮತ್ತೋರ್ವ ಯೋಧ ಯೋಧ ಅಂದ್ರೆ ಆ ಚನ್ನರಾಯಪಟ್ಟಣದ ಕೆಂಬಾಳು ಮೂಲದ ಲೋಹಿತ್, ಅಂದ್ರೆ ಕೆಂಬಾಳು ಗ್ರಾಮದ ಲೋಹಿತ್, ಇವರು ಇನ್ನೇನು ಒಂದು ವರ್ಷ ಮುಂದಿನ ವರ್ಷ ರಿಟೈರ್ಮೆಂಟ್ ಇದ್ರು, ಈಗ ರಜೆಗೆ ಬಂದಿದ್ರು. ಇವರು ಗ್ರಾಮದಲ್ಲಿ ಅವರ ಜಮೀನನ್ನ ಉಳುಮೆ ಮಾಡಿ ಬರ್ಬೇಕಾದ್ರೆ ಈಗಾಗ್ಲೇ ಯೋಧ ಯೋಧರಾದ ಲೋಹಿತ್ ಕೂಡ ಮೃತಪಟ್ಟಿದ್ದಾರೆ. ಒಟ್ಟು ಹಾಸನದಲ್ಲಿ ಇವತ್ತು ಮೂರು ಹೃದಯಾಘಾತ ಪ್ರಕರಣಗಳು ಬೆಳಕಿಗೆ ಬಂದಿರುವಂತದ್ದು. ಅಂದ್ರೆ ಈಗಾಗಲೇ ಬೇಲೂರು ಮೂಲದ ಲೇಪಾಕ್ಷಿ ಅವರು, ಅವರ ಜೊತೆಗೆ ಚನ್ನರಾಯಪಟ್ಟಣ ಮೂಲದ ಲೋಹಿತ್ ಹಾಗೂ ಹೊಳೆನರಸೀಪುರ ಮೂಲದ ಯೋಗೇಶ್, ಇವರೆಲ್ಲರೂ ಕೂಡ ಸುಮಾರು ಐವತ್ತು ವರ್ಷದವರು. ಅಲ್ಲಿಗೆ ಹಾಸನದಲ್ಲಿ ಆ ಹೃದಯಾಘಾತಕ್ಕೆ ಕಳೆದ ನಲವತ್ತೊಂದು ದಿನಗಳಲ್ಲಿ ಅಂದ್ರೆ ಮೇ ಇಪ್ಪತ್ತರಿಂದ ಇಲ್ಲಿ ತನಕ ಒಟ್ಟು ನಲವತ್ತೊಂದು ಜಿಲ್ಲೆಯಲ್ಲಿ ಇಪ್ಪತ್ತೊಂದು ಮಂದಿ ಆ ಮೃತಪಟ್ಟಿರುವಂತಹ ಪ್ರಕರಣ, ಹೃದಯಾಘಾತದಿಂದ ಮೃತಪಟ್ಟಿರುವಂತಹ ಪ್ರಕರಣ ದಾಖಲಾಗಿದೆ. ಹೀಗಾಗಿ ಈ ಅಂಶ ಸಾಕಷ್ಟು ಈಗ ಆತಂಕವನ್ನ ಉಂಟು ಮಾಡಿರುವುದು. ಈ ಬಗ್ಗೆ ಈಗಾಗಲೇ ಸಭೆಯನ್ನ ಕೂಡ ಹಾಸನದ ಸಂಸದರು ಮಾಡಿದ್ರು, ವೈದ್ಯರನ್ನ ಕರೆಸಿ. ಆದ್ರೆ ನಿಖರವಾಗಿ ಇಷ್ಟು ಹೃದಯಾಘಾತ ಪ್ರಕರಣ ಹೆಚ್ಚಲಿಕ್ಕೆ ಕಾರಣ ಏನು ಅನ್ನುವಂತ ಅಂಶ ಆ ಇನ್ನೂ ಬೆಳಕಿಗೆ ಬರ್ಬೇಕಾಗಿದೆ. ಜೊತೆಗೆ ಇದ್ರ ಬಗ್ಗೆ ಇನ್ನಷ್ಟು ಕೂಲಂಕುಷವಾಗಿ ಆ ತನಿಖೆ ಅಂದ್ರೆ ಒಂದ್ ರೀತಿ ರಿಸರ್ಚ್ ಕೂಡ ಆದ್ರೆ ಒಳ್ಳೇದು.
ಫೈನ್, ಓಕೆ ಖುಷ್ವಂತ್, ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೀನಿ ನಾನು.
ಈಗ ಡಾಕ್ಟರ್ ಅನಿಲ್ ನಮ್ಮ ಜೊತೆಗೆ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ
ಸರ್, ಹಾಸನದಲ್ಲಿ ಪರ್ಟಿಕ್ಯುಲರ್ಲಿ ಈ ರೀತಿ ಬ್ಯಾಕ್ ಟು ಬ್ಯಾಕ್ heart ಅಟ್ಯಾಕ್ಗಳು ಆಗ್ತಾ ಇರುವಂಥದ್ದು, ಅದರಿಂದ ಸಾವನ್ನಪ್ತಾ ಇದ್ದಾರೆ. ಮೂವತ್ತು ನಲವತ್ತು ದಿನಗಳ ಅವಧಿಯಲ್ಲಿ ಹದಿನೆಂಟು ಜನ ಸಾವನ್ನಪ್ತಾ ಇದ್ದಾರೆ ಅಂತಂದ್ರೆ ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನುವಂಥದ್ದು ಬಿಗ್ ಕ್ವಶನ್ ಹಾಸನದವರು ಕಾಡ್ತಾ ಇರೋದು. ಏನ್ ಹೇಳ್ತೀರಿ ಸರ್?
ಸರ್. ಇವಾಗ ಅದು ಮೂವತ್ತು ನಾವು ಒಂದು ತಿಂಗಳಲ್ಲಿ ಅಂತ ಅಲ್ಲ, ಅದು ಆ್ಯಕ್ಚುಲಿ ಒಂದು ನಾಲ್ಕೈದು ತಿಂಗಳು ಒಂದು ಗ್ಯಾಪ್ ಅಂತ ಹೇಳ್ಬೋದು.
ಹಾ,
ಮತ್ತು ಎಲ್ಲ ವಯಸ್ಸು ಎಲ್ಲ ವಯಸ್ಸಿನವರು ಇದರಲ್ಲಿ ಇನ್ಕ್ಲೂಡ್ ಆಗಿದ್ದಾರೆ ಆ್ಯಕ್ಚುಲಿ.
ಆಯ್ತು ಸರ್. ಹೌದು ಹೌದು ಹಾ ಹಾ
ಮತ್ತು ಅದಕ್ಕೆ ಪ್ರಿಕಾಷನರಿ ಮೆಜರ್ಸ್ ಅವೇರ್ನೆಸ್ ಪ್ರೋಗ್ರಾಮ್ನ ನಮ್ಮ ಆರೋಗ್ಯ ಇಲಾಖೆಯಿಂದ ನಾವು ತೊಗೊಂಡಿದ್ದೀವಿ.
ಹ್ಮ್
ನಾವು ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಬ್ಯಾಕು ಸಂಸದರ ನೇತೃತ್ವದಲ್ಲೂ ಸಹ ನಾವು ಎಲ್ಲ ವೈದ್ಯಾಧಿಕಾರಿಗಳಿಗೆ ನಾವು ಮೀಟಿಂಗ್ ತೊಗೊಂಡಿದ್ವಿ. ಮತ್ತು ಯಾವ ಥರ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಲೆವೆಲಲ್ಲಿ ಮತ್ತು ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ, ಇದನ್ನು ನಾವು ಅವೇರ್ನೆಸ್ ಪ್ರೋಗ್ರಾಮು ಮತ್ತು ಕಾಲೇಜು ಲೆವೆಲಲ್ಲೂ ಸಹ ಹದಿಹರೆಯದವರಿಗೆ ಮತ್ತು ಸ್ಟೂಡೆಂಟ್ಸ್ಗಳಿಗೆ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಗಳು ಇದ್ರ ಬಗ್ಗೆ ನಾವು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ನಾವು ಹಮ್ಮಿಕೊಳ್ತಾ ಇದ್ದೀವಿ ಇಲ್ಲಿ.
ಹ್ಮ್ ಹ್ಮ್
ಮತ್ತು ನಮ್ಮಲ್ಲಿ ಎಲ್ಲ ಥರದ್ದು ಸೌಲಭ್ಯಗಳು, ಡ್ರಗ್ಸ್ ಇದು ಪ್ರಿವೆಂಟ್ ಮಾಡೋದಕ್ಕೆ one hour is a golden hour ಅಂತ ಹೇಳ್ತೀವಿ.
ಹೌದು.
ಯಾರೇ ಒಂದು ಎದೆ ನೋವು ಕಾಣಿಸ್ಕೊಂಡ್ರೆ ಮತ್ತು ಸಿಮ್ಟಮ್ಸ್ ಅದ್ರದ್ದು heart attack ಸಿಮ್ಟಮ್ಸ್ಗಳು ಅಂತ ಹೇಳಿದ್ರೆ ಎದೆ ಬಡ್ಕೊಳ್ಳುವಂಥದ್ದು ಜಾಸ್ತಿ, ಪ್ಲಸ್ ಆಮೇಲೆ ತಲೆ ಸುತ್ತು ಬರುವಂಥದ್ದು, ವಾಕರಿಕೆ ಬರುವಂಥದ್ದು, ಗಲ್ಲದ ಹತ್ರ ನೋವು ಬರುವಂಥದ್ದು, ಶೋಲ್ಡರ್ ಹತ್ರ ನೋವು ಬರೋ ಇಂಥವಾದ್ರೆ ಇಮಿಡಿಯೇಟಾಗಿ ಅವರು ಸೆಲ್ಫ್ ಟ್ರೀಟ್ಮೆಂಟ್ ತೊಗೊಳ್ದಾನೆ ವೈದ್ಯರ ಹತ್ರ ತೋರಿಸಿ ಬೇಸಿಕ್ ಇನ್ವೆಸ್ಟಿಗೇಷನ್ಸು ಯಾವ್ದಾವ್ದು ಇದೆ ಅದು ಇ ಸಿ ಜಿ ಅದೆಲ್ಲ ಮಾಡಿಸಿ ಅದರಲ್ಲಿ ಏನಾದ್ರು ಚೇಂಜಸ್ ಇದ್ದರೆ ಇಮಿಡಿಯೇಟಾಗಿ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳ್ಳುವಂಥದ್ದು, ಅದನ್ನು ಅವೇರ್ನೆಸ್ನ ನಾವು ಮಾಡ್ತಾ ಇದೀವಿ ಸರ್ ನಮ್ಮ ಆರೋಗ್ಯ ಇಲಾಖೆ.
ಸರ್, ಈಗ ನಾವು ಈ ಜನರನ್ನ ಕಾಡ್ತಾ ಇರುವಂಥದ್ದು ಪ್ರಶ್ನೆ ಏನಂತಂದ್ರೆ ಸರ್, ಈಗ ಇಷ್ಟೊಂದು ಸಾವಾಗಿರೋದು ಅದು heart attack ಇಂದಾನೆ. ತಾವು ಹೇಳ್ತಾ ಇದ್ರಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಆದಿಯಾಗಿ heart attack ಇಂದಾನೆ ತೊಂದರೆ ಆಗ್ತಿದೆ ಅಂತ ಹೇಳಿ. ಇದಕ್ಕೆ ಏನ್ ಕಾರಣ ಇರ್ಬೋದು? ಲೈಫ್ ಸ್ಟೈಲಾ, ಅತಿಯಾದ ಒತ್ತಡದಿಂದ ಸಮಸ್ಯೆ ಆಗ್ತಾ ಇದೆಯಾ, ಅಥವಾ ನಮ್ಮ ಆಹಾರ ಪದ್ಧತಿಯೇ ಇದಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆಯಾ?
ಖಂಡಿತವಾಗಿಯೂ ಇದು ನಾವು ಇದನ್ನು ನಾವು ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು.
ಹ್ಮ್
ಮತ್ತು ಇವತ್ತು ಯಂಗ್ ಜನ್ರೇಷನ್ ಅಂತ ನಾವೇನು ಹೇಳ್ತೀವಿ, ಆಹಾರ ಪದ್ಧತಿ ಆಹಾರ ಪದ್ಧತಿ ಅಂತ ಹೇಳಿದ್ರೆ ಜಂಕ್ ಫುಡ್ ತಿನ್ನುವಂಥದ್ದು, ಕೊಬ್ಬಿನ ತುಂಬ ಕೊಬ್ಬಿನ ಕೊಬ್ಬು ಇರುವಂಥ ಒಂದು ಆಹಾರನ ಸೇವನೆ ಮಾಡುವಂಥದ್ದು, ಅದು ಮುಖ್ಯ, ಬಹಳ ಮುಖ್ಯ.
ಹ್ಮ್
ಮತ್ತು ಇವನ್ ಇದು ಇದು ಜ ಧೂಮಪಾನ, ಮದ್ಯಪಾನ, ಅತಿಯಾದ ಮದ್ಯಪಾನಗಳು, ಧೂಮಪಾನಗಳು ಮತ್ತು ಜ ಅಂಥದ್ದೆಲ್ಲ ಬಾಡಿ ದೇಹದ ಮೇಲೆ ತುಂಬ ಪರಿಣಾಮಗಳನ್ನ ಬೀಳುತ್ತೆ. ಮತ್ತು ವ್ಯಾಯಾಮ ಅನ್ನೋದು ಒಂದು ಇವಾಗ ಯಾರು ಜಾಸ್ತಿ ಇದೆ ಚಟುವಟಿಕೆ ಮತ್ತು ಎಕ್ಸಸೈಸ್ ಅನ್ನೋದು ಒಂದು ಸ್ವಲ್ಪ ಕಮ್ಮಿ ಆಗಿದೆ, ಅದು ವೆರಿ ಇಂಪಾರ್ಟೆಂಟು. ಮತ್ತು ಅತಿಯಾದ ಒತ್ತಡನೂ ಸಹ ಕಾರಣ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ಎಲ್ಲ ಕೆಲಸದಲ್ಲೇ ಆಗಲಿ ಇನ್ನೊಂದರಲ್ಲೇ ಆಗಲಿ ಮತ್ತು ತುಂಬ ಒತ್ತಡನೂ ದೇಹದ ಮೇಲೆ ಪರಿಣಾಮ ಬಿದ್ದಾಗ ಈ ಥರ ಆಗೋ ಸಾಧ್ಯತೆಗಳು ಇರುತ್ತೆ.
ಓಕೆ ಸರ್, ಈಗ ನಾವು ಹೇಗೆ ಪಾರಾಗೋದು ಇದರಿಂದ? ಈ ರೀತಿ ಅಕಾಲಿಕ ನಿಧನ, ಮತ್ತೊಂದು ಮಗದೊಂದು, ಈ ರೀತಿ ಲೈಫ್ ಸ್ಟೈಲೇ ರೀಸನ್ ಆಗ್ತಿದೆ ಅಂತಂದ್ರೆ ನಮ್ಮ ಜೀವನ ಶೈಲಿ ಹೇಗಿರಬೇಕು, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು?
ಈಗ ನಾವು ಏನಂತ ಹೇಳಿದ್ರೆ ನಿಯಮಿತವಾಗಿ ನಾವು ಆರೋಗ್ಯ ತಪಾಸಣೆನ ನಡೆಸ್ಬೇಕು. ಇಪ್ಪತ್ತು ವರ್ಷ ಆದ್ಮೇಲೆ ಪ್ರತಿ ವರ್ಷನೂ ತಪಾಸಣೆ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೇದು. ಮತ್ತೆ ಫ್ಯಾಮಿಲಿ ಹಿಸ್ಟ್ರಿ, ಅವರ ಫ್ಯಾಮಿಲಿನಲ್ಲಿ ಯಾರಿಗಾದ್ರೂ heart attack ಆಗಿದ್ರೆ ಅಂಥವ್ರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅವರು ಕಾಲ ಕಾಲಕ್ಕೆ ಆರೋಗ್ಯ ತಪಾಸಣೆ ನಡೆಸ್ಕೋಬೇಕಾಗುತ್ತೆ. ಮತ್ತು ಒತ್ತಡದಿಂದ ಪಾರಾಗಬೇಕು ಅಂತ ಹೇಳಿದ್ರೆ ಮೇಯ್ನ್ ಆಗಿ ಸ್ಟ್ರೆಸ್ ಅನ್ನೋದು ಬಹಳ ಇದಕ್ಕೆ ಕಾರಣನೇ ಇದೆ. ಅದರಿಂದ ವ್ಯಾಯಾಮ ಮಾಡುವಂಥದ್ದು, ಯೋಗ ಮಾಡುವಂಥದ್ದು, exercise, walking, morning walking is very important actually. ಅದು ಅದೆಲ್ಲ ನಾವು ಪಾಲನೆ ಮಾಡಬೇಕಾಗುತ್ತೆ. ಮತ್ತು ಆಹಾರ ಶೈಲಿ ಅಂದರೆ ಜೀವನ ಶೈಲಿ, ಲೈಫ್ ಸ್ಟೈಲ್ ಲೈಫ್ ಸ್ಟೈಲ್ ಅನ್ನೋದು ಬಹಳ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಆಹಾರನೂ ಅಷ್ಟೇ, ಜಾಸ್ತಿ ಜಂಕ್ ಫುಡ್ಸು ಅಂಥದ್ದೆಲ್ಲ ಮತ್ತು ಕೊಬ್ಬಿನಾಂಶ ಇರುವಂಥದ್ದೆಲ್ಲ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ ನಾವು. ಮತ್ತು ಇದು ವೆರಿ ಇಂಪಾರ್ಟೆಂಟ್ ಥಿಂಗ್ ಆ್ಯಕ್ಚುಲಿ. ಈ ಥರ ನಾವು ಒಳ್ಳೆಯ ಆಹಾರ ಅಭ್ಯಾಸ ಮತ್ತು ಜೀವನ ಶೈಲಿನ ಬದಲಾಯಿಸ್ಕೊಂಡ್ರೆ ಮತ್ತು ನಿಯಮಿತವಾಗಿ ಕಾಲ ಕಾಲಕ್ಕೆ ವೈದ್ಯರಲ್ಲಿ ತೋರಿಸ್ಕೊಂಡ್ರೆ ಇದನ್ನು ತಡಿಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಸರ್, ಈಗ ತಾವು ಡಿ ಎಚ್ ಒ ಆಗಿರೋದ್ರಿಂದ ನಾನು ಈ ಪ್ರಶ್ನೆ ಕೇಳ್ತಿದ್ದೀನಿ ಸರ್. ಹಾಸನದಲ್ಲಿ ಈ ರೀತಿ ಪರಿಸ್ಥಿತಿ ಇರೋದ್ರಿಂದ ಅಲ್ಲಿನ ಜನ ಭಯಭೀತರಾಗಿದ್ದಾರೆ. ಈಗ ಈ ರೀತಿ ನಮ್ಮ ಜಿಲ್ಲೆಯಲ್ಲಿ ಆಗ್ತಿದೆಯಲ್ಲ, ಏನು ಎತ್ತ ಅಂತ ಹೇಳಿ. ಸೊ Hassan ಜಿಲ್ಲೆಯ ಜನರ ಭಯ ದೂರ ಮಾಡೋದು ಹೇಗೆ?
ಏನಿಲ್ಲ, ನಾವು ಎಲ್ಲ ಏನು ಹೆದರುವಂಥ ಅವಶ್ಯಕತೆ ಏನಿಲ್ಲ. ನಾವು ಇವತ್ತೂ ಸಹ ನಾವು ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಾವು ಮೀಟಿಂಗ್ನ ನಾವು ಆರ್ಗನೈಸ್ ಮಾಡಿದ್ದೀವಿ.
ಹ್ಮ್
ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಆರ್ಗನೈಸ್ ಮಾಡಿದ್ದೀವಿ.
ಹ್ಮ್
ಎಲ್ಲ ಡಾಕ್ಟರ್ಸು ಮತ್ತು ಮೆಡಿಕಲ್ ಕಾಲೇಜು ಮತ್ತು ನಮ್ಮ ವೈದ್ಯಾಧಿಕಾರಿಗಳು, ತಾಲೂಕು ಆರೋಗ್ಯಾಧಿಕಾರಿಗಳು ಎಲ್ಲರೂ ಬರ ಬರ್ತಾರೆ ಅವತ್ತು.
ಹ್ಮ್
ಇವತ್ತು ನಾವು ಅದಕ್ಕೆ ಅದರಂತ ಚರ್ಚಿಸ್ತೀವಿ.
ಹ್ಮ್
ಅಲ್ಲಿ ಪ್ರತಿಯೊಂದು ಹಂತದಲ್ಲೂ ನಾವು ಕೆಳ ಹಂತದಲ್ಲೂ ಅವೇರ್ನೆಸ್ ಪ್ರೋಗ್ರಾಮ್ಗಳು ಇದ್ರ ಬಗ್ಗೆ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಾವು ಧೈರ್ಯ ತುಂಬುವಂಥ ಕೆಲಸಗಳನ್ನ ಮಾಡ್ತೀವಿ. ಯಾರು ಹೆದರುವಂಥ ಅವಶ್ಯಕತೆ ಏನಿಲ್ಲ ಮತ್ತು ಮುನ್ನೆಚ್ಚರಿಕೆ ಕ್ರಮ ಬಹಳ ಅಗತ್ಯ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಅಷ್ಟೇ.
ಹ್ಮ್ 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 Fine fine thank you D H O ಸಾಹೇಬ್ರೆ, ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ.